ಸರ್, ಆಂಧ್ರದಲ್ಲಿ
ಅನ್ಯಾಯದ ಬಗ್ಗೆ ಮುಂದೆ ಹೋರಾಟ ಮಾಡ್ತಾರಾ ಅಂತ, ತೆರಿಗೆ ಪಾಲು ಅನ್ಯಾಯ ಆಗಿದೆಯಲ್ಲ ಅದ್ರ ಬಗ್ಗೆ ಕೇಂದ್ರ ಸಚಿವರು ಇದೇ ತರ ದನಿ ಎತ್ತಬಹುದಾ ಅಂತ
ಖಂಡಿತ ಒಳ್ಳೇದಲ್ವಾ? ನಮ್ಮ ಮುಖ್ಯಮಂತ್ರಿಗಳು ಎರಡು ಮೂರು ಬಾರಿ ಹೇಳಿದಾರ.
ನಿನ್ನೆ ಕೂಡ.
ಈಗ ನಮ್ಮ ರಾಜ್ಯಕ್ಕೆ ತೆರಿಗೆ ಏನು ಕಡಿಮೆ ಆಗ್ತಾ ಇದೆ ಅದ್ರ ಬಗ್ಗೆ ಓಪನ್ ಆಗಿ ಧ್ವನಿ ಎತ್ತಲಿ. ಕೇಂದ್ರ ಸಚಿವರು ಅವ್ರ ಕ್ಯಾಬಿನೆಟಲ್ಲಿ ಧ್ವನಿ ಎತ್ತಲಿ, ಲೋಕಸಭಾ ಸದಸ್ಯರು ಪಾರ್ಲಿಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ ಅದರಲ್ಲಿ ಎತ್ತಲಿ. ನಾವು ತುಂಬ ಸ್ವಾಗತ. ಪ್ರತಿ ವರ್ಷಕ್ಕೊಂದ್ಸಾರಿ ನಮ್ಮ ಮುಖ್ಯಮಂತ್ರಿಗಳು ಎಲ್ಲ ಸಂಸದರನ್ನ ಮಂತ್ರಿಗಳನ್ನ ಕರೆದಿ ನಮ್ಮ ಈ ಪೆಂಡಿಂಗ್ ಪ್ರಪೋಸಲ್ ಎಲ್ಲ ಅವ್ರ ಮುಂದೆ ಇಡ್ತೀವಿ ಮತ್ತು ಸಮಸ್ಯೆಗಳೆಲ್ಲ ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಅವರು ನಮ್ಮಂಗೆ ರಾಜ್ಯದ ಪ್ರತಿನಿಧಿಗಳಲ್ಲ, ಅದರಿಂದ ತೊಂದರೆ ಏನಿಲ್ಲ.
ಈಗ ಅಲ್ಲಿ ನೀವು ಹಣ್ಣಿನ ಕಾವೇರಿ ಹಣ್ಣು ಖರೀದಿ ಸಂಬಂಧಪಟ್ಟಂತ ಆಂಧ್ರದಲ್ಲಿ ಹದಿನೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ರೈತರಿಗೆ ಕ್ವಿಂಟಾಲ್ಗೆ.
ಈಗ
ನಮ್ಮ ರಾಜ್ಯದಲ್ಲಿ ಕಡಿಮೆ ಆಗಿತ್ತು ರೈತರಿಗೆ ಅನುಕೂಲ ಕೊಡ್ತಂದ್ರೆ ರಾಜ್ಯ ಸರ್ಕಾರ
ಈಗ ಸದ್ಯಕ್ಕೆ ನಾವು ಈ ತೀರ್ಮಾನನ ತಗೊಂಡಿದ್ದೀವಿ ರಚಪರೆ, ಅದರ ಮೂಲಕ ತಗೊಳ್ಳೋಣ. ಈಗ ಎಷ್ಟು ಅವೈಲಬಲ್ ಇದೆಯೋ ರೈತರ ಹತ್ರ, ಎಷ್ಟು ಇಲ್ಲವೋ ಎಲ್ಲ ನಾಳೆಯಿಂದ ಸ್ಟಾರ್ಟ್ ಆದಮೇಲೆ ಗೊತ್ತಾಗುತ್ತೆ. ಪ್ರೊಸೀಜರು ಬೇಕಂದರೆ ನಮ್ಮ ಅಧಿಕಾರಿ ಎಕ್ಸ್ಪ್ಲೇನ್ ಮಾಡಿ.
ಒಪ್ಕೋತಾರ ರೈತರು ಅಂತ ಆ ಬೆಂಬಲ ಬೆಲೆಗೆ ಒಪ್ಕೋತಾರ ರೈತರು ಅಂತ,
ಕೇಳಿಸ್ಲಿಲ್ಲ,
ಆ ಬೆಂಬಲ ಬೆಲೆಗೆ ರೈತರು ಒಪ್ಕೋತಾರ?
ರೈತರು ಒಪ್ಕೊಂಡಿದ್ದಾರೆ. ನೀವೇನು ನೀವೇನು ಮಾತಾಡಬೇಡಿ ಸದ್ಯಕ್ಕೆ, ರೈತರು ಒಪ್ಕೋತಾರೆ, ಸುಮ್ಮನೆ ಸಮಾಧಾನವಾಗಿದ್ದಾರೆ. ಯಾ ಯಾಕಪ್ಪ ಇವತ್ತು
ಸರ್, ಇದು ಸ್ಟೇಟ್ ಇಂದ ಸ್ಟೇಟ್ ಇಂದನೇ ಎಂ I P ಈ ತರ ಘೋಷಣೆ ಅದನ್ನ ಘೋಷಣೆ ಮಾಡಕ್ ಆಗ್ತಿರ್ಲಿಲ್ಲ ಸರ್.
M I S M I S
ಅಂದ್ರೆ ಸ್ಟೇಟ್
sir, ನಾವು ಎಮ್ ಎಸ್ ಪಿ ಇದು ಎಮ್ I S ರೆಗ್ಯುಲರಾಗಿ ಹಲವಾರು ಪ್ರೊಡಕ್ಷನ್ ಇದಕ್ಕೆ ನಾವು ಅವರಿಂದ ಸಪೋರ್ಟ್ ತೊಗೋತೀವಿ. ಎಲ್ಲ ಕೇಂದ್ರ ರಾಜ್ಯ ಯಾವ್ದು ಮಾಡಿದ್ರೂ ಜನರ ದುಡ್ಡೆಲ್ಲ ಮಾಡಬೇಕಲ್ಲ. ಟ್ಯಾಕ್ಸ್ ನಾವು ಇಲ್ಲಿ ಅಲ್ಲಿ ಕೊಡ್ತೀವಲ್ಲ, ಎಲ್ಲ ರಾಜ್ಯಕ್ಕೂ ಕೊಡ್ತಾ ಇದ್ದಾರೆ, ನಮ್ಮ ರಾಜ್ಯಕ್ಕೂ ಕೊಡಬೇಕಲ್ಲ. ಈಗ ಪ್ಯಾಡಿ ಖರೀದಿ ಕೊಡ್ತೀವಿ, ರಾಗಿ ಕೊಡ್ತೀವಿ, ಈ ಜವಾರಿ ಕೊಡ್ತೀವಿ ಈ ಥರ. ಅದರಿಂದ ನಾವೇ ಮಾಡಬೇಕು. ಕೊಟ್ ಅವ್ರು ಕೊಡಲಿಲ್ಲ ಅಂದಾಗ ನಾವು ಮಾಡೋದು ಬೇರೆ ಸ್ಟೇಟಿಂದ. ಆದರೆ ಕೊಡೋಕ್ಕೆ ಅವಕಾಶ ಇದೆ, ಜೊತೆಗೆ ಅವ್ರ ಜವಾಬ್ದಾರಿನೂ ಇದೆ, ಕೇಂದ್ರ ಸರ್ಕಾರ ಮಾಡಲೇಬೇಕಾಗತ್ತೆ. ಅದರಿಂದ ನಾವು ಒತ್ತಡ ಇದೆ. ಈಗ ಡ್ರಾಟಲ್ಲಿ ಕೇಳ್ದೋ, ನಾವು ಮೀಟಿಂಗ್ ಮಾಡ್ದೋ, ಹತ್ತು ಸಲ ಭೇಟಿ ಮಾಡ್ದೋ, ಆಗಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋದೋ. ಸುಪ್ರೀಂ ಕೋರ್ಟಲ್ಲಿ ಕೊಡಬೇಕಾದ್ರೆ ಕಾನ್ಸ್ಟಿಟ್ಯೂಷನಲ್ಲಿ ಅವಕಾಶ ಇರುತ್ತೆ ತಾನೇ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಮಾಡಿದ್ದು. ಫೈನಾನ್ಷಿಯಲಿ ಮ್ಯಾಟ್ರನ್ನ ಇಷ್ಟು ಕೊಡಬೇಕು ಅಂತಲೇ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿನ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ ಅಂದರೆ ಅಲ್ಲಿಗೆ ಅವಕಾಶ ಇಲ್ಲದೇ ಮಾಡ್ತಾರಾ ಸುಪ್ರೀಂ ಕೋರ್ಟು? ಸೊ ಅದರಿಂದ ಅವಕಾಶ ಇದೆ, ಕೇಳಿದ್ದೀವಿ. ಕೊಡಲಿಲ್ಲ ಅಂದಾಗ ನಮ್ಮ ರೈತರಿಗೆ ಏನು ನಾವು ಸಹಾಯ ಮಾಡಬೇಕು ಅದನ್ನು ಮಾಡೋಣ.
ಬೆಳೆ ಬೆಳೆ ವಿಮೆ ವಿಚಾರದಲ್ಲಿ ನೀವು ಹೆಚ್ಚಿಗೆ ಕೇಳಿದ್ರಲ್ಲ, ಎಷ್ಟು ಬಂತು ಸರ್ ಬೆಳೆ ವಿಮೆ?
ಬೆಳೆ ವಿಮೆ ವಿಚಾರದಲ್ಲಿ ಏನು ಪ್ರಾಬ್ಲಮ್ ಏನಿಲ್ಲ, ಈಗ ಸದ್ಯಕ್ಕೆ ನಡ್ಕೊಂಡು ಹೋಗ್ತಾ ಇದೆ. ನಾವು ನೈಂಟಿ ಏಯ್ಟ್ ಪರ್ಸೆಂಟು ಪ್ರೀಮಿಯಮ್ನ ಎರಡು ಸರ್ಕಾರದವ್ರು ಕಟ್ತೀವಿ. ಸೊ ಈಗ ನಾವು ಅದು ಬೇರೆ ಮಾಡಲ್ ತಂದಿದ್ದೀವಿ, ಇದರಲ್ಲಿ ಹೋಗ್ತಾ ಇದ್ದೀವಿ. ಏನು ಸದ್ಯಕ್ಕೆ ಪ್ರಾಬ್ಲಮ್ ಇಲ್ಲ. ಏನಾದ್ರು ಆ ಥರ ಪ್ರಾಬ್ಲಮ್ ಇದ್ದರೆ ಮುಂದೆ ಚರ್ಚೆ ಮಾಡೋಣ ಅಂತ ಹೇಳಿದ್ವಿ. ಈಗೇನು ಈ ವರ್ಷ ಕಳೆದ ವರ್ಷ ಏನಂತ
ಎಷ್ಟು ಎಷ್ಟು ಬಂತು ಸರ್?
ಈ ವರ್ಷ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಒಂದು ಗುಲ್ಬರ್ಗ ಜಿಲ್ಲೆ ಒಂದರಲ್ಲೇ ನಾವು ಆರುನೂರು ಏಳ್ನೂರು ಕೋಟಿ ಪರಿಹಾರ ಕೊಟ್ಟಿದ್ದೀವಿ. ಸೊ ಇದರಲ್ಲಿ ಕಳೆದ ವರ್ಷ ಎರಡೂವರೆ ಸಾವಿರ ಎರಡು ಸಾವಿರ ಕೊಟ್ಟಿದ್ದು, ಅದರಿಂದ ವರ್ಷ ಎರಡೂವರೆ ಸಾವಿರ ಕೊಟ್ಟಿದ್ದೀವಿ. ಈ ವರ್ಷ ಇನ್ನೂ ಕಂಪ್ಲೀಟ್ ಆಗಬೇಕಲ್ಲ, ಇನ್ನೂ ಸ್ಟಾರ್ಟ್.
ಸರ್, ನಿಮ್ ತೋಟಗಾರಿಕೆ ಸಚಿವರು ಎಲ್ಲಿ ಸರ್? ಎಲ್ಲಿ ಪತ್ತನೇ ಇಲ್ಲಲ್ಲ.
ಯಾರು
ಯಾವ ಸಮಸ್ಯೆ, ತೋಟಗಾರಿಕೆ ಸಮಸ್ಯೆ ಬಂದ್ರು ಅವ್ರು ಬರಲ್ಲ, ಇರಲ್ಲ.
ಇಲ್ಲ, ಅವರು ಇರ್ತಾರೆ.
ರೈತರು ಮಾರುಕಟ್ಟೆ ಬೆಲೆ ಸಮಸ್ಯೆ ಆದ್ರೂ ಬರಲ್ಲ, ತೊಗರಿ ಬೆಳೆ ಸಮಸ್ಯೆ ಅಂತೂ ಬರಲ್ಲ ಅವರು.
ಇದು ಎಮ್ ಎಸ್ ಪಿ ಅಪ್ಪ ಎ ಎಮ್ ಎಸ್ ಪಿಗೆ ನಾನು ಸಬ್ ಕಮಿಟಿ ಚೇರ್ಮನ್ ಇದ್ದೀನಿ, ಅದರಿಂದ ನಾನು ಜವಾಬ್ದಾರಿ. ಸೊ ಇಲಾಖೆ ವಿಚಾರ ಬಂದಾಗ ಅವ್ರು ತಗೋತಾರೆ.
ಒಂದ್ ಮೀಟಿಂಗ್ ಮಾಡಲ್ವಲ್ಲ ಸರ್ ಆಲ್ರೆಡಿ.
ಏನು ಆ ಥರ ಏನಿಲ್ಲ.
ಜಾಯಿಂಟ್ ರೆಸ್ಪಾನ್ಸಿಬಿಲಿಟಿ ಸರ್ ಅದು
ಬರಲ್ಲ, ವಿಧಾನಸೌಧಕ್ಕೆ ಬರಲ್ಲ ಸರ್, ಒಂದ್ ಮೀಟಿಂಗ್
ಸರ್
ರಾಜ್ಯದ ರೈತರ ಸಮಸ್ಯೆ ಅದು.
ಮಾಡಲ್ಲ.
ಈಗ ಅವ್ರು ಬಂದಾಗ ಮಾತಾಡಿದ್ರಂತೆ, ಇಲ್ಲ ಮುಖ್ಯಮಂತ್ರಿ ಅವ್ರು ಕೇಳ್ಬೇಕು, ನನ್ನನ್ನು ಕೇಳಿದ್ರೆ ಆ
ಸೆಷನ್ ಅಲ್ಲಲ್ಲ ಅಲ್ಲ ಸರ್, ಸೆಷನ್ನಾಗ ಅವ್ರ ಪರ ಉತ್ತರ ನೀವೇ ಕೊಡೋದು
ನಿಮ್ ವ್ಯಾಪ್ತಿಲೇ ಬರುತ್ತಲ್ಲ ಅಂತ ಸರ್.
ಅಧಿವೇಶನಕ್ಕೂ ಬರಲ್ಲ ಅವರು, ಕಮಿಟಿ ಮೀಟಿಂಗ್ ಬರಲ್ಲ.
ಈಗ ಸೆಷನಲ್ಲಿ ನಾನು ಸಮ್ ಟೈಮ್ ಹೋಗದೇ ಇದ್ದಾಗ ಕೃಷ್ಣ ಬೈರೇಗೌಡ ಕೊಟ್ಟಿರ್ತಾರೆ. ಸೊ ಒಬ್ಬ ಮಂತ್ರಿಗಳು ಯಾವ್ದಾದ್ರು ತುರ್ತು ಕೆಲಸ ಇದ್ದಾಗ ಇನ್ನೊಬ್ಬರು ಮಂತ್ರಿಗಳು ಉತ್ತರ ಕೊಡ್ತಕ್ಕಂಥದ್ದು ಸಹಜವಾದ. ಇದೇನು ಆ
ಮುನ್ನೂರ ಅರವತ್ತೈದು ಜನ ತುರ್ತಿರುತ್ತೆ, ಮುನ್ನೂರ ಅರವತ್ತೈದು ಜನ ತುರ್ತಿರುತ್ತೆ.
ಸರ್. ಮಲ್ಲಿಕಾರ್ಜುನ್ ಸರ್, ಮಲ್ಲಿಕಾರ್ಜುನ್ ಪರವಾಗಿ ಹಂಡ್ರೆಡ್ ಪರ್ಸೆಂಟ್ ನೀವೇ ಉತ್ತರ ಕೊಟ್ಟಿರೋದು. ಸೆಷನ್ ಎಲ್ಲ ಕಂಡ ಅವರು
ಹಾಗೇನು ಇಲ್ಲಲ್ಲಪ್ಪ, ಅವ್ರು
ನಮಗೆ ಮರ್ತೇ ಬಿಡುತ್ತೆ ಸರ್, ಅವರೇನ ಸಚಿವರಂತ.
ಆ ಥರ ನೀವು ಯಾಕೆ ತಪ್ಪು ಕಲ್ಪನೆ ಮಾಡ್ಕೊಳ್ತಕ್ಕಂಥದ್ದು?
ತಪ್ಪಲ್ಲ ಸರ್, ರೆಕಾರ್ಡ್ ಇದೆ.
ಸರ್, ಬೆಳಗಾವಿ ಬೆಳಗಾವಿ ಪೂರ್ತಿ ಬರಲಿಲ್ಲ, ಬೆಂಗಳೂರು ಬಜೆಟ್ ಅಧಿವೇಶನ ಬರಲಿಲ್ಲ, ಜಂಟಿ ಸೆಷನ್ ಬರಲಿಲ್ಲ.
ಒಂದು ದಿವಸ ನಿಮ್ಮನ್ನು ಅವ್ರನ್ನ ಇಬ್ಬರನ್ನ, ಈಗ ನಿಮ್ಮನ್ನು ನಾನು ಅವರಿಬ್ಬರು ಕೂತ್ಕೊಂಡು ನಿಮ್ಮನ್ನು ಸಂಪರ್ಕ ಮಾಡಿಸ್ತೀನಿ.
ನೀವು ಅವ್ರ ನೀವು ಅವ್ರ ಪರವಾಗಿ ವಾದ ಮಾಡಬೇಡಿ.
ಅವತ್ತು ಏನೇನು ಕ್ವಶನ್ ಕೇಳಬೇಕೋ ಕೇಳಿರಂತೆ.
ಸಂಪರ್ಕ ಮಾಡಕ್.
ಹಾಂ.
ಏ ಬರೋದೇ ಇಲ್ಲ ಸರ್, ಬರೋದೇ ಇಲ್ಲ.